ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸರ್ಕಾರಿ ಕನ್ನಡ ಶಾಲೆ ಉಳಿಸಿ ಅಭಿಯಾನದ ರೂವಾರಿ, ಕೆಚ್ಚೆದೆಯ ಕನ್ನಡತಿ, ಸಮಾಜ ಸೇವಕಿ ಅಕ್ಕ ಅನು ಮತ್ತು ಸಂಗಡಿಗರಿಗೆ ತಾಲೂಕಿನ ಮುನಗನಹಳ್ಳಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಿದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದ ಅಕ್ಕ ಅನುರವರು, ಸರ್ಕಾರಿ ಕನ್ನಡ ಶಾಲೆಗಳು ಖಾಸಗಿ ಶಾಲೆಗಳಿಗಿಂತ ಕಮ್ಮಿ ಇಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಹಾಜರಾತಿ ಹೆಚ್ಚಿದರೆ ಮಾತ್ರ ಕನ್ನಡ ಶಾಲೆಗಳ ಉಳಿವು. ಇದನ್ನು ಅರಿತ ಅಕ್ಕ ಅನೂರವರು ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಸಿ ಗೋಡೆಗಳ ಮೇಲೆ ಮಹಾನ್ ನಾಯಕರ ಮತ್ತು ಮಹಾನ್ ದೊರೆಗಳ ಭಾವಚಿತ್ರಗಳು, ಅಕ್ಷರ ಮಾಲೆಗಳು, ದೇಶದ ಪರಂಪರೆ, ಇತಿಹಾಸದ ಬಗ್ಗೆ ಬಹಳ ಸುಂದರವಾಗಿ ಬರೆಸಿ ಸರ್ಕಾರಿ ಶಾಲೆಗಳ ಮೇಲೆ ಪ್ರೀತಿ ವ್ಯಾಮೋಹ ಬಂದು ಸರ್ಕಾರಿ ಶಾಲೆಗಳಿಗೆ ಪೋಷಕರು ಮಕ್ಕಳನ್ನು ಸೇರಿಸುವ ಮುಖೇನ ಕನ್ನಡ ಶಾಲೆಗಳ ಪ್ರಗತಿ ಕಾಣಲು ಸಾಧ್ಯ. ವಿಶೇಷವಾಗಿ ಶಾಲೆಯ ಶಿಕ್ಷಕರು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸುವುದರ ಮೂಲಕ ದಾಖಲಾತಿ ಹೆಚ್ಚಾಗುತ್ತದೆ ಎಂದು ತಮ್ಮ ಸುದೀರ್ಘ ಭಾಷಣದಲ್ಲಿ ಸರ್ಕಾರಿ ಕನ್ನಡ ಶಾಲೆಗಳು ಯಾವ ರೀತಿ ನಾವು ಉಳಿಸಿಕೊಳ್ಳಬೇಕೆಂಬುದರ ಬಗ್ಗೆ ಎಳೆ ಎಳೆಯಾಗಿ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ BEO Umadevi, ECO Rajanna, BRC coordinator R Venkataramana Reddy, DCC bank ಮಾಜಿ ನಿರ್ದೇಶಕ ನಾಗಿರೆಡ್ಡಿ, ಮುನಿಗನಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕ ಜಯದೇವ್, ಸಿಆರ್ಪಿ ಸೀನಪ್ಪ, ಮುನಗನಹಳ್ಳಿ ಗ್ರಾಮದ ಮುಖಂಡರಾದ ಮೋಹನ್ ದೇವರಾಜ್, ಶಾಲೆಯ ಶಿಕ್ಷಕರ ವರ್ಗದವರು, ಗ್ರಾಮದ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮರ್ಯಾದೆ ನಮ್ಗೆ ಯಾಕೆ ಅಂತ ಪ್ರತಿ ಸಾರಿ ನಮ್ಮ ತಂದೆ ತಾಯಿ ಖುಷಿ ಪಡ್ಬೇಕಾ? ನನ್ನ ತಂದೆ ತಾಯಿಗೂ ಇನ್ನು ನನ್ನ ಅಕ್ಕ ಅನ್ನೋದು ಹೆಸರು ಬೆಳೆದಿರೋದ್ರಿಂದ ಅವ್ರಿಗೊಂದು ಖುಷಿ ಇರುತ್ತೆ, ಹೆಮ್ಮೆ ಇರುತ್ತೆ. ಆದ್ರೆ ನನ್ನಿಂದ ಬಂದ್ಬಿಟ್ಟು ಇಷ್ಟೆಲ್ಲ ಶ್ರಮ ಪಟ್ಟು ಕೆಲಸ ಮಾಡ್ತಿದ್ರಲ್ಲ, ಅವ್ರ ತಂದೆ ತಾಯಿಗೆ ಏನು ಉಡುಗೊರೆ ಅಂತ. ಅದಕ್ಕೆ ನಾನು ನಾಯಕರಿಲ್ಲದ ಒಂದು ಸಮಾಜ ನಿರ್ಮಾಣ ಆಗಬೇಕು, ಪ್ರತಿಯೊಬ್ಬರು ನಾಯಕರಾಗಬೇಕು, ಪ್ರತಿಯೊಬ್ಬರು ಕೆಲಸ ಕಾರ್ಯಗಳನ್ನು ಮಾಡಬೇಕು. ನಾನು ಸುಮಾರು ಈಗ 6 ವರ್ಷ ಆಯಿತು ಕನ್ನಡ ಶಾಲೆ ಉಳಿಸಿ ಅಭಿಯಾನಕ್ಕೆ ಬಂದು. ಸುಮಾರು 23 ಜಿಲ್ಲೆಗಳನ್ನು ನಾನು ಸಂಚರಿಸಿದ್ದೀನಿ. ನಮಗೆ ಈ ಶಾಲೆ ಆ ಶಾಲೆ ಅಂತಲ್ಲ, ಎಲ್ಲಿ ಕರೆ ಬರುತ್ತೆ ಅಲ್ಲಿ ಹೋಗ್ತಾ ಇರ್ತೀನಿ. ಈ ಶಾಲೆ ನಮಗೆ ಲೆಕ್ಕದಲ್ಲಿ ಇದ್ದಿಲ್ಲ. ಅಂದರೆ ಸುಮಾರು ಶಾಲೆಗಳು ಕಣ್ಣಿಗೆ ಈಗ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಬಂದ್ಬಿಟ್ಟಿದೆ. ಅಂದರೆ ಹೆಂಗಂದ್ರೆ, ಬಣ್ಣ ಬಳಿಯೋರು ಬಂದರೆ ನಮ್ಮ ಶಾಲೆ ಕರ್ಸೋಣ, ನಿಮ್ಮ ಶಾಲೆ ಕರ್ಸೋಣ, ಪಾಪ ದುಡ್ಡು ತಗೊಳ್ಳಲ್ಲ ಏನಿಲ್ಲ, ಬೆಳೀತಾರೆ ಹೋಗ್ತಾರೆ ಅಂತ ಆ ಥರನೂ ಕರ್ಸ್ಕೋತಾರೆ. ಕೆಲವರು ಸಾಮಾಜಿಕ ಮನೋಭಾವದಿಂದನೂ ಕರ್ಸ್ಕೋತಾರೆ ನಮ್ಮನ್ನು. ಈ ಶಾಲೆಗೆ ನಾವು ರಮೇಶ್ ಸರ್ ಶಾಲೆ ಮಾಡಿರುವಾಗ ಕಕ್ಕೂರು ಶಾಲೆನ ಇಲ್ಲಿ ಕರ್ಸ್ಕೊಂಡ್ಬಿಟ್ಟು ಈ ಶಾಲೆಯ ಸೌಂದರ್ಯೀಕರಣಕ್ಕೆ ಅವ್ರು ಕಾರಣರಾಗಿದ್ದಾರೆ. ನಮ್ಮ ಜೊತೆ ಸತತ ಕಾಂಟ್ಯಾಕ್ಟಲ್ಲಿದ್ದಾರೆ, ನಮಗೆ ಮಾರ್ಗದರ್ಶನ ಕೂಡ ಕೊಡ್ತಾರೆ. ಅವ್ರಿಗೆ ನಾನು ಧನ್ಯವಾದವನ್ನು ವ್ಯಕ್ತಪಡಿಸ್ತೀನಿ ಸರ್. ಮತ್ತೆ ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ನನ್ನ ಉದ್ದೇಶ ಏನಂದರೆ, ನಾನು ತುಂಬ ಆಯಾಮಗಳನ್ನು, ಯೋಜನೆಗಳನ್ನು ಇಟ್ಕೊಂಡ್ಬಿಟ್ಟು, ಯೋಚನೆಗಳನ್ನು ಇಟ್ಕೊಂಡು ಈ ಒಂದು ರಂಗಕ್ಕೆ ಬಂದಿರೋದು. ಕೇವಲ ಸರ್ಕಾರಿ ಕನ್ನಡ ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿಯೋದ್ರಿಂದ ಏನು ಮಕ್ಕಳು ಬಂದುಬಿಡ್ತಾರಾ, ಇದರಿಂದ ಅಭಿವೃದ್ಧಿ ಆಗ್ಬಿಡುತ್ತೆ ಅಂತಲೂ ನನಗೆ ಸುಮಾರು ಜನ ಕ್ವಶನ್ ಮಾಡ್ತಾರೆ. ಯಾಕಂದರೆ ನನ್ನಿಂದ ಏನು ಸಾಮರ್ಥ್ಯ ಇದೆ ಅದನ್ನು ಮೊದಲು ಬೇಸಿಕ್ ನೀಡ್ ಏನು ಬೇಕೋ ಅದನ್ನು ನಾನು ಪ್ರೊವೈಡ್ ಮಾಡ್ತಾ ಇದ್ದೀನಿ. ಯಾರು ಧನಿಕರಿದ್ದೀರಾ ಅವರು ನಮ್ಮ ಶಾಲೆಗಳಿಗೆ ಕಂಪ್ಯೂಟರ್ ಒದಗಿಸ್ಕೊಡಿ, ಲ್ಯಾಪಿ ಒದಗಿಸ್ಕೊಡಿ, ನಮ್ಮ ಶಾಲೆಗೆ ಬೇಕಾಗಿರೋಂಥ ಆಟೋಪಕರಣ ಪೀಠೋಪಕರಣಗಳನ್ನು ಒದಗಿಸ್ಕೊಡಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ನಾನೊಂದು ಹೆಣ್ಣು, ನನ್ನಿಂದ ಏನಾಗುತ್ತೆ ಆ ಒಂದು ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ಎಷ್ಟೋ ಶಾಲೆಗಳಲ್ಲಿ ಆಟೋಪಕರಣ ಇಲ್ಲ, ಪೀಠೋಪಕರಣ ಇಲ್ಲ ಸರ್. ಮತ್ತೆ ಮುಂದಿನ ದಿನಗಳಲ್ಲಿ ಈ ಶಾಲೆಯ ದಾಖಲಾತಿ ಹೆಚ್ಚಾಗಬೇಕು ಸರ್. ಅದಕ್ಕೆ ನೀವು ತುಂಬ ಶ್ರಮ ವಹಿಸ್ಬೇಕು. ಇದು ನನ್ನ ವಿನಯಪೂರ್ವಕ ವಿನಂತಿ. ಯಾಕಂದರೆ ನಾವು ಸುಮ್ಮನೆ ಬಂದು ಒಂದೆರಡು ಫೋಟೋ ತಗೊಂಡು ಅಲ್ಲೊಂದಿಷ್ಟು ಬಿಲ್ಡಪ್ ತೊಗೊಂಡು ಒಂದೆರಡು ಒಳ್ಳೆ ಮಾತು ಅದಲ್ಲ, ನನಗೆ ಬೆಳವಣಿಗೆ ಆಗಬೇಕು, ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ನಾನು ಇದರಿಂದ ಯಾವುದೇ ರಾಜಕೀಯ ಹೋಗ್ಬಿಟ್ಟು ದೊಡ್ಡದಾಗಿ ಬೆಳೆದು ಏನೋ ಆಗ್ಬೇಕನ್ನೋದು ನನ್ನ ತಲೆಯಲ್ಲಿಲ್ಲ. ನಾನು ಪರ್ಸ್ನಲಾಗಿ ಪ್ರವೃತ್ತಿ ಹೊಂದ್ಬೇಕಂತನೂ ನಾನು ಈ ಒಂದು ಕೆಲಸಕ್ಕೆ ನಾನು ಜಾಯ್ನ್ ಆಗಿಲ್ಲ. ನಾನು ಬಂದಿರೋದು ಸಮಾಜದಲ್ಲಿ ತುಡಿತಾ ಇದೆ. ಹಳ್ಳಿಗಳಲ್ಲಿ ಅಪ್ಪ ಅಮ್ಮಂದರು ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ. ಈಗ ನೋಡಿ, ನಾವೆಲ್ಲ ಸ್ಮಾರ್ಟ್ ವರ್ಕ್ ಮಾಡ್ತೀವಿ. ನಾವು ಎಲ್ಲಿ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಆರಾಮಾಗಿ AC ರೂಮಲ್ಲಿ ಕೂತ್ಕೊಂಡ್ಬಿಟ್ಟು ನಾವು ದುಡಿತೀವಿ. ಆದರೆ ನನ್ನ ತಂದೆ ತಾಯಂದಿರು, ಇಲ್ಲಿ ತಂದೆ ತಾಯಂದಿರು ಏನಿದ್ದಾರೆ ಅವರು ಬಿಸಿಲಲ್ಲಿ ಕೆಲಸ ಮಾಡಿಬಿಟ್ಟು ಕಷ್ಟಪಡ್ತಿದ್ದಾರೆ. ಅಂಥವ್ರಿಗೋಸ್ಕರ ನಾವು ಚೆನ್ನಾಗಿ ಉತ್ತಮ ನಾಗರಿಕರಾಗಿ ಬದುಕಿ ಅಪ್ಪ ಅಮ್ಮನ ನೋಡ್ಕೋಬೇಕನ್ನೋದೇ ನನ್ನ ಉದ್ದೇಶ. ಆದರೆ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಭಾವನೆಗಳಿರ್ತವೆ. ಈಗ ಪ್ರೈವೇಟ್ ಶಾಲೆಯಲ್ಲಿ ಓದೋ ಮಕ್ಕಳಿಗೂ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಓದೋ ಮಕ್ಕಳಿಗೂ ಒಂದಿಷ್ಟು ವೇರಿಯೇಷನ್ ಇರುತ್ತೆ. ಹೆಂಗಂದ್ರೆ, ಹಾಗಂತ ನಾನು ಶ್ರೀಮಂತ ವರ್ಗದ ಜನರನ್ನು ನಾನು ದೂಷಿಸ್ತಿಲ್ಲ. ಅವರು ಚೆನ್ನಾಗಿ, ಅವರು ಬ್ಯಾಕ್ಗ್ರೌಂಡ್ ಹೆಂಗಿರುತ್ತೆ, ಅವರು ದುಡ್ಕೊಂಡು ಅವರು ಚೆನ್ನಾಗಿ ಬೆಳೆದಿರ್ತಾರೆ. ಈಗ ಒಂದು ಹುಡುಗಿನ ಇಲ್ಲ ಒಂದು ಹುಡುಗನೇ ಇಟ್ಕೊಳ್ಳೋಣ. ಈಗ ಒಬ್ಬ ಬಡವ ಮತ್ತು ಒಬ್ಬ ಶ್ರೀಮಂತನ ಮಗ ಒಂದೇ ಶಾಲೆಗೆ ನಾವು ಹಾಕ್ಬಿಟ್ವಿ. ಆಮೇಲೆ ಏನಾಯ್ತು, ನಮ್ಮ ಮನೇಲಿ ಓದ್ತಕ್ಕಂಥ ಹುಡುಗ ಆ ಶ್ರೀಮಂತನ ಮಗ ಏನಿರುತ್ತೆ ಅವ್ರು ಚೆನ್ನಾಗಿರೋ ಬ್ಯಾಗು ಬಟ್ಟೆನೆಲ್ಲ ಕೊಡಿಸ್ತಿರ್ತಾರೆ. ಆದ್ರೆ ನಮ್ಮ ಮಕ್ಳು ಏನು ಅನ್ಕೊಂತಿರ್ತಾರೆ, ಹ್ಞೂ ನಾನು ಇವ್ರ ಹೊಟ್ಟೆಲಿ ಹುಟ್ಬಿಟ್ಟೆ ತಪ್ಪು ಮಾಡ್ಬಿಟ್ಟ, ಅವರಪ್ಪ ನೋಡು ಇಷ್ಟು ಒಳ್ಳೆ ಬಟ್ಟೆ ತಂದು ಕೊಡ್ತಾನೆ, ಇಷ್ಟು ಒಳ್ಳೆ ಬ್ಯಾಗು, ಇಷ್ಟು ಚೆನ್ನಾಗಿದ್ದಾರೆ, ಇಷ್ಟು ಒಳ್ಳೆ ಬೈಕ್ ಇದೆ, ನನ್ನ ಹತ್ರ ಇಲ್ಲ ಅಂದ್ಬಿಟ್ಟು ಮಕ್ಕಳುಗಳಲ್ಲಿ ಭಾವನೆಗಳೇ ಬರಲ್ಲ. ತಂದೆ ತಾಯಿ ಮುಂದೋಗಿ ಅವರಪ್ಪ ಅದು ಕೊಡಿಸಿದ್ರೆ ನನಗೆ ಅದು ಕೊಡಿಸಿ ಇದು ಕೊಡಿಸಿ ಅನ್ನೋಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ವೇರಿಯೇಷನ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಖಾಸಗಿ ಶಾಲೆಗಳನ್ನು, ನಾನು ಶ್ರೀಮಂತ ವರ್ಗದ ಜನಗಳನ್ನು ನಾನು ದೂಷಿಸ್ತಾ ಇಲ್ಲ. ಅಂದರೆ ನಮಗಾಗಿ ಅಂತಾನೆ ನಮ್ಮ ಕನ್ನಡ ಶಾಲೆಗಳು ನಿರ್ಗತಿಕರಿಗೆ, ಬಡ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಸರ್ಕಾರದಿಂದ ಏನು ಸೌಲಭ್ಯಗಳು ಸಿಗ್ತಿದ್ದಾವೆ, ಆ ಶಾಲೆಯಲ್ಲಿ ನಾವು ಸಮಪಾಲ ಕಲ್ತ್ರೆ ನಮ್ಗೆ ಯಾವುದೇ ಭಾವನೆಗಳಿರಲ್ಲ. ನಾವು ನಮ್ಮ ತಂದೆ ತಾಯಿ ನೋಡ್ಕೊಂತ ಕಷ್ಟ ಕಾರ್ಪಣ್ಯಗಳನ್ನು ಕಂಡಿರ್ತೀವಿ. ಈ ಸಡನ್ ಆಗಿ ನಾವು ನಾರ್ಮಲ್ ಆಗಿರೋ ಜನಗಳು ಶ್ರೀಮಂತ ವರ್ಗದ ಜನಗಳ ಜೊತೆ ಬೆರೆಯೋಕೆ ಹೋದಾಗ ಅವ್ರ ಒಂದು ಜೀವನ ಶೈಲಿಗೂ ನಮ್ಮ ಜೀವನ ಶೈಲಿಗೆ ವೇರಿಯೇಷನ್ ಇರುತ್ತೆ. ಅವಾಗ ನಮ್ಮಲ್ಲಿ ಭಾವನೆಗಳು ಹೋಗ್ಬಿಡುತ್ತೆ. ಈ ಸುಮಾರು ಜನ ಶ್ರೀಮಂತ ವರ್ಗದವರು ಮಕ್ಕಳು ಏನಿದ್ದಾರೆ ಅವ್ರ ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆಲ್ಲ ಕಳಿಸಿಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸ್ ಏನಿದೆ ಅವರೇ ಕಳಿಸೋದು. ಯಾಕಂದ್ರೆ ಅಲ್ಲಿ ವೇರಿಯೇಷನ್ ಆಗಿರುತ್ತೆ. ಅಪ್ಪ ಅಮ್ಮ ಕಷ್ಟಪಟ್ಬಿಟ್ಟು ನಾವು ಓದಿಲ್ಲ, ನನ್ನ ಮಕ್ಕಳಾಗ್ಲಿ ಖಾಸಗಿ ಶಾಲೆಗಳಲ್ಲಿ ಚೆನ್ನಾಗಿ ಓದ್ಲಿ ಅಂತ ಅಂದ್ಬಿಟ್ಟು ಕಳಿಸ್ಬಿಡೋದು. ಇವರು ಆ ಕಡೆ ಜನಗಳನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಇವ್ರು ಹೆಂಗೆಂಗೋ ಬದುಕಂತ ಹೆಂಡ್ತಿ ಮಾತು ಕೇಳ್ಕೊಂಡ್ಬಿಟ್ಟು ಅಪ್ಪ ಅಮ್ಮನ ಕಳಿಸ್ಬಿಡ್ತಾರೆ. ಇವ್ರು ಶ್ರೀಮಂತ ಜನಗಳು ಯಾರು ಕೂಡ ಅಪ್ಪ ಅಮ್ಮನ್ನ ವೃದ್ಧಾಶ್ರಮಗಳಿಗೆಲ್ಲ ಕಳಿಸಲ್ಲ, ಅನಾಥಾಶ್ರಮಗಳಿಗೆ ವೃದ್ಧಾಶ್ರಮಗಳಿಗೆ ಕಳ್ಸೋದು ಯಾರು? ನಮ್ಮಂಥ ಮಧ್ಯಮ ವರ್ಗದವರು. ಇಲ್ಲೇ ಶಿಕ್ಷಣದಲ್ಲಿನೇ ನಾವು ತಿಳ್ಕೊಳ್ಳೋದ್ರಲ್ಲಿನೇ ವೇರಿಯೇಷನ್ ಆದಾಗಲೇ ಇದರ ಒಂದಿಷ್ಟು ಸಮಾಜದಲ್ಲಿ ಘಟನೆಗಳು ನಡೆಯೋಕ್ಕೆ ಸಾಧ್ಯವಾಗುತ್ತೆ. ಅದೆಲ್ಲ ತುಡಿತಗಳನ್ನು ಇಟ್ಕೊಂಡ್ಬಿಟ್ಟು ನಾನು ಸಮಾಜ ಸೇವೆಗೆ ನಾನು ಬಂದಿದ್ದೇನೆ. ಇದಕ್ಕೆಲ್ಲ ನನಗೆ ಧೈರ್ಯ ಸ್ಫೂರ್ತಿ ಅಂದರೆ ನನ್ನ ತಂಡನೇ, ನನಗೆ ಅವರು ಯೋಧರಿದ್ದಂಗೆ. ನಾನು ನಿಮ್ಮೂರು ಶಾಲೆನೇ ಇವತ್ತು ಮಾಡಿದ್ದೀನಿ, ಒಂದೆರಡು ಮಾತಾಡಿದೆ, ಏನೋ ಒಂದೆರಡು ಸನ್ಮಾನಗಳನ್ನು ಸ್ವೀಕರಿಸಿದೆ, ಅದು ಮುಗ್ದೋಯ್ತಂತಲ್ಲ. ನೆಕ್ಸ್ಟ್ ಶಾಲೆಗಳಿಗೆ ಜನ ಬರ್ಬೇಕು, ಮಕ್ಕಳು ಬರಬೇಕು, ಮಕ್ಕಳು ಕಲಿಬೇಕು, ಉತ್ತಮ ಶಿಕ್ಷಣ ಸಿಗಬೇಕು, ಸರ್ಕಾರದಿಂದ ಅನುದಾನ ಬರಬೇಕು. ನಾನು ಇದನ್ನು ಇಲ್ಲಿಗೆ ಬಿಡೋದಿಲ್ಲ. ಮುಂದೆ ನಾನು ದೊಡ್ಡ ಮಟ್ಟದ ಒಂದು ಪಾದಯಾತ್ರೆಯನ್ನು ಕೂಡ ನಾನು ಕೈಗೊಳ್ತಾ ಇದ್ದೀನಿ. ಅಂದರೆ ಸರ್ಕಾರಿ ಶಾಲೆಗಳಿಗೆ ಇದು ಹೆಚ್ಚಿನ ಅನುದಾನ ಬರಬೇಕು, ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಮತ್ತು ಕಳಪೆ ಕಾಮಗಾರಿ, ಸಾರ್ವಜನಿಕ ಪ್ರದೇಶಗಳೇನಿದ್ದಾವೆ ಆಸ್ಪತ್ರೆಯಿಂದ ಹಿಡಿದು ಎಲ್ಲೂ ಕೂಡ ಕ್ವಾಲಿಟಿ ಇಲ್ಲ, ಯಾವುದು ಕೂಡ ಕ್ವಾಲಿಟಿ ಇಲ್ಲ, ಅದೆಲ್ಲ ಕ್ವಾಲಿಟಿ ಸಿಗಬೇಕು. ಯಾಕಂದರೆ ನಮ್ಮ ಭಾರತ ದೇಶ ಹಳ್ಳಿಗಳ ದೇಶ, ಮುಂದುವರಿತದ ದೇಶ ಅಂತಂದ್ಬಿಟ್ಟು ಹೇಳ್ತಾರೆ, ಅಭಿವೃದ್ಧಿ ಹೊಂದುತ್ತಿದೆ ಅಂತಾರೆ, ಏನೂ ಇಲ್ಲ. ನಾವೇನಾದ್ರು ಹೆಚ್ಚು ಕಮ್ಮಿ ಮಾತಾಡ್ಬಿಟ್ರೆ ನಾವು ದೇಶದ್ರೋಹಿಗಳಾಗ್ಬಿಡ್ತೀವಿ. ಆದರೆ ನಾವು ಪ್ರಗತಿ ಪಥದಲ್ಲಿ ಏನು ಬೇಕು, ನಾವು ಪ್ರಗತಿ ಪಥದಲ್ಲಿ ಸಾಗೋಕ್ಕೆ ಅದನ್ನು ನಾವು ಮುಂದುವರಿಸ್ಬೇಕು, ಅದನ್ನು ನಾವು ಮಾಡಬೇಕು. ಎಲ್ಲರೂ ನಾವು ಮಾನವರಾಗಿರಬೇಕು, ಮಾನವತಾವಾದಿಗಳಾಗಬೇಕು ಅನ್ನೋದೇ ನನ್ನ ಆಸೆ. ಎಲ್ಲರೂ ಸೌಹಾರ್ದತೆಯಿಂದ ನಾವು ಬದುಕಬೇಕು, ಅಷ್ಟೇ ನನ್ನ ಆಶಯ. ಧನ್ಯವಾದ ಎಲ್ಲರಿಗೂ. ಮತ್ತೊಮ್ಮೆ ಮಗದೊಮ್ಮೆ ಶಾಲಾ ಶಿಕ್ಷಕರಿಗೂ ಮತ್ತು ಊರಿನ ಜನಗಳೆಲ್ಲ ನನ್ನ ತಂಡದವ್ರಿಗೆ ಊಟ ಕೊಟ್ಟಿದ್ದೀರಾ, ನಿಮ್ಮೂರಿನ ಋಣದಲ್ಲಿದ್ದೀವಿ ನಾವು. ದಯವಿಟ್ಟು ಮಕ್ಕಳೇ, ಇನ್ನೊಂದು ನಿಮ್ಮೂರು ಶಾಲೆ ಇಷ್ಟು ಚೆನ್ನಾಗಾಗಿದೆ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ. ಈಗ ಅದು ಗೋಡೆ ಮೇಲೆ ಗೀಚೋದಾಗಿರ್ಬೋದು, ಬರೆಯೋದಾಗಿರ್ಬೋದು ಮಾಡಬೇಡಿ ಆಯಿತಾ. ಬರಿಬೇಕನ್ಸರ ನೋಟ್ಬುಕ್ಕಲ್ಲಿ ಬರೀರಿ, ಮತ್ತು ಬೋರ್ಡ್ ಮೇಲೆ ಬರೀರಿ, ಈ ಥರ ಗೋಡೆಗಳಲ್ಲೆಲ್ಲ ಬರಿಬೇಡಿ. ಅಲ್ಲಿ ಧ್ವಜಸ್ತಂಭದ ಕಲರ್ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಕಾಲಿಟ್ಕೊಂಡೆಲ್ಲ ನಿಲ್ಲಬೇಡಿ, ಗಲೀಜೆಲ್ಲ ಮಾಡಬೇಡಿ. ನಿಮ್ಮ ಶಾಲೆ ಸ್ವಚ್ಛತೆ ನಿಮ್ಮ ಕೈಯಲ್ಲಿದೆ. ನಾನು ಅಂದ್ಕೊಂಡಂಗೆ ಇಲ್ಲೇ ಹಳೆ ವಿದ್ಯಾರ್ಥಿಗಳೇನು ಬಂದು ಇಲ್ಲಿ ಆ ಥರ ಕೆಟ್ಟ ಅಭ್ಯಾಸಗಳನ್ನೆಲ್ಲ ಮಾಡಲ್ಲ ಅನ್ಕೋತೀನಿ. ಯಾಕಂದರೆ ಶಾಲೆ ಸ್ವಚ್ಛವಾಗಿದೆ. ಒಂಚೂರು ಟಾಯ್ಲೆಟ್ ಚಿಕ್ಕ ಪುಟ್ಟ ಸಮಸ್ಯೆಗಳಿದೆ, ಅದನ್ನು ಸರಿಪಡಿಸ್ಕೊಂಡ್ಬಿಟ್ರೆ ಸಾಕು. ಧನ್ಯವಾದ.